ಕನ್ನಡ ಜಾಣ ಜಾಣೆಯರಿಗೆ ನಮಸ್ಕಾರ. ನರೇಂದ್ರ Modi ಅವರಿಗೆ ರಾತ್ರಿ ಹೆಂಗ್ ನಿಮ್ಮದೇ ನಿದ್ದೆ ಬರುತ್ತೆ? ಆ ಸೈನಿಕರು ದೆವ್ವಗಳಾಗಿ ಕಾಡ್ತಾ ಇಲ್ವಾ? ಸೈನಿಕರ ಆತ್ಮಗಳು ದೆವ್ವಗಳಾಗಿ ಕಾಣ್ತಾ ಇಲ್ಲ ಅವ್ರಿಗೆ, ಕಾಡ್ತಾ ಇಲ್ಲ ಅವ್ರಿಗೆ? ಅವರ ಕುಟುಂಬದ, ಅವ್ರ ಹೆಂಡತಿ, ಮಕ್ಕಳು, ಬಂಧು ಬಳಗ, ಅಣ್ಣ ತಮ್ಮಂದಿರು, ಇವರ ನೋವು, ಇವರ ಆರ್ತನಾದ ಇವ್ರಿಗೆ ಕೇಳಿಸ್ತಾ ಇಲ್ವಾ? ಅಥವಾ ಈ ಮೀಡಿಯಾಗಳೆಲ್ಲ ಹೇಳೋ ಹೊಗಳ್ತಾ ಇರ್ತಾರಲ್ಲ, ನಮ್ಮದು ನೇರ ದಿಟ್ಟ ನಿರಂತರ ಅಂಥೇಳಿ ಹಸಿ ಸುಳ್ಳುಗಳನ್ನು, ನಿಜವಾಗ್ಲೂ ಸಹ ಆ ಥರ ನಡ್ಕೋತಾವ್ರೆ ಅವರು. ಈ ಮತ್ತೊಬ್ಬ ಹೆಂಗ್ಪುಂಗ್ಲಿ ಈ ಚುನಾವಣೆ ಬಂತಲ್ಲ, ತನ್ನ ಸುಳ್ಳಿನ ಸರ್ಕನ್ನ ಮಾರಲಿಕ್ಕೆ ಮತ್ತೆ ಬೀದಿ ಬೀದಿಗೆ ಬರ್ತಾನೆ ವ್ಯಾಪಾರ ಮಾಡೋಕ್ಕೆ. ತನ್ನ ಸುಳ್ಳಿನ ಗಂಟು ಮುಟ್ಟೆ ಕಟ್ಕೊಂಡು ಕರ್ನಾಟಕದ ಮೂಲೆ ಮೂಲೆಗೆ ವ್ಯಾಪಾರ ಮಾಡಲಿಕ್ಕೆ ಹೊಸ ವೇಷದಲ್ಲಿ ಹೊಸ ಪರಿಭಾಷೆಯಲ್ಲಿ ಬರ್ತಾ ಇದ್ದಾನೆ. ಆಲ್ರೆಡಿ ಮಾರೋಗಿದ್ನಲ್ಲ, ಎರಡು ಸಲ ಮಾರಿದ್ನಲ್ಲ, ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ, ಎರಡು ಸಾವಿರ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ಇದೇ ಸರ್ಕಲ್ ಮಾರೋಗಿದ್ನಲ್ಲ, ಅದರ ಗುಣಮಟ್ಟ ಏನು, ಅದು ಹೆಂಗಿದೆ, ಏನು ಕತೆ ಅಂತ ದಯವಿಟ್ಟು ಜನಗಳು ಕೇಳಬೇಕಲ್ವಾ? ದಯವಿಟ್ಟು ಕೇಳಿ. ಅಂತನ ಕರ್ಕೊಬಂದು ಇವರು ಟಿ ವಿ ಅವರು ಟಿ ವಿಯವರು ಚಿಂತಕ ಅಂತ ಬೇರೆ ಒಂದು ಬಿರುದು ಬಾಹುಲಿಗಳನ್ನು ಕೊಟ್ಟು ಅವನ್ನ ಬೆಂತಡ್ತಾ ಇದ್ದಾರೆ. ಇರಲಿ, ಇದೆಲ್ಲ ನೋಡೋಣ. ನಾನು ಕೇಳೋದು ಇಷ್ಟೇ, sathyapal mallik ಅವರು ನಿಮ್ಗೆ ಗೊತ್ತಿರಬೇಕಲ್ಲ, ಎಲ್ರಿಗೂ ಗೊತ್ತಿದೆ. ಇತ್ತೀಚೆಗೆ ಅವರು ಪದೇ ಪದೇ ಸದ್ದು ಮಾಡ್ತಾ ಇರ್ತಾರೆ. ಅಂದರೆ Modi ಯವರ ಆಡಳಿತದ ವೈಖರಿಯನ್ನು, ಅಲ್ಲಿ ನಡೆದಂಥ ಅನಾಚಾರಗಳನ್ನು, ಬೆಚ್ಚಿ ಬೀಳ್ತಕ್ಕಂಥ ಕೃತ್ಯಗಳನ್ನು, ಸಂಚುಗಳನ್ನು ಬಯಲು ಮಾಡ್ತಾ ಹೋಗ್ತಾ ಇದ್ದಾರೆ ಅವರು. ಎಲ್ಲವನ್ನೂ ಮಾತಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ಈಗ ಅವ್ರ ಮೇಲೆ ಸಿ ಬಿ I ದಾಳಿಯಾಗಿದೆ. ಈ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕರ ನಂತರ ಇದು ಹೊಸ್ತಲ್ಲ. ಯಾರಾದರೂ ವೈಯಕ್ತಿಕವಾಗಲ್ಲ, ಸರ್ಕಾರದ ರೀತಿ ನೀತಿಗಳನ್ನ ಟೀಕೆ ಮಾಡಿದರೆ, ಇವರ ಆಡಳಿತವನ್ನು ಟೀಕೆ ಮಾಡಿದರೆ ದೇಶದ್ರೋಹಿ ಅಂತ ಪಟ್ಟ ಕಟ್ಟೋದು, ಇ ಡಿ ದಾಳಿ, I T ದಾಳಿ, ಅಥವಾ ಇವ್ರ ಪಕ್ಷಕ್ಕೆ ಯಾರೋ ಪ್ರಬಲವಾಗಿದ್ದಾರೆ, ಬೇರೆ ಬೇರೆ ಪಕ್ಷದ ಪ್ರಬಲವಾದ ರಾಜಕಾರಣಿಗಳು ಇವರ ಪಕ್ಷಕ್ಕೆ ಬಂದಿಲ್ಲ ಅಂದರೆ, ಇವ್ರು ಹೇಳ್ದಂಗೆ ಕೇಳಿಲ್ಲ ಅಂದರೆ I T ದಾಳಿ, ಇ ಡಿ ದಾಳಿ ಸಹಜ. ಈಗ sathyapal mallik ಅವ್ರ ಮೇಲೆ ಸಿ ಬಿ I ದಾಳಿಯಾಗಿದೆ. ಅದೇನು ತೊಗೊಂಡ್ರೋ ಗೊತ್ತಿಲ್ಲ. ಅವರು ಬೇರೆ ಯಾವುದೋ ಕಾಂಗ್ರೆಸ್ ಗೌರ್ಮೆಂಟಲ್ಲೋ ಅಥವಾ ಕಮ್ಯುನಿಸ್ಟ್ ಗೌರ್ಮೆಂಟಲ್ಲೋ ರಾಜ್ಯಪಾಲರಾಗಿರಲಿಲ್ಲ, ಸ್ವತಃ ಬಿ ಜೆ ಪಿ ಗೌರ್ಮೆಂಟಲ್ಲೇ ರಾಜ್ಯಪಾಲರಾಗಿದ್ದರು ಜಮ್ಮು ಕಾಶ್ಮೀರದಲ್ಲಿ. ಯಾವಾಗ ಅಂದರೆ ನಿಮ್ಗೆ ಗೊತ್ತಿರಬೇಕು, ಪುಲ್ವಾಮಾ ಅಂತ ಆಗುತ್ತೆ. ಪುಲ್ವಾಮಾ ಅನ್ನೋ ಒಂದು ಘಟನೆ ನಡೀತಿದೆ ದೇಶದಲ್ಲಿ. ನಲವತ್ತಕ್ಕಿಂತ ಹೆಚ್ಚು ಜನ ಸೈನಿಕರು ಅಸುನೀಗ್ತಾರೆ. ಪಾಪ ಅವರೆಲ್ಲ ತಳವರ್ಗದಾಗಿರ್ತಾರೆ. ಅವರ ಬದುಕನ್ನು ಅವ್ರ ಕುಟುಂಬ ನೋಡ್ರಿ ಗೊತ್ತಾಗುತ್ತೆ. ಇವತ್ತಿನ ಆಡಳಿತ ಮಾಡುವ ಸರ್ಕಾರಕ್ಕೆ ಬಹಳ ದೇಶದ್ರೋ ದೇಶಪ್ರೇಮಿಗಳಂತ ಹೇಳ್ಕೊಳ್ಳುವ ಈ ಡೊಂಗಿ ದೇಶ ದೇಶಭಕ್ತರಿಗೆ, Modi ಯವರಿಗೆ ಇವತ್ತಿನವರೆಗೂ ಆ ಪಾಪ ಪ್ರಕ್ರಿಯೆ ಕಾಡ್ತಾ ಇಲ್ಲ, ಆ ಗಿಲ್ಟ್ ಕಾಡ್ತಾನೆ ಇಲ್ಲ ಇವರಿಗೆ. ನಾವು ಈ ಥರ ಸೈನಿಕರ ಹೆಣದ ಮೇಲೆ ಭಾವನಾತ್ಮಕ ಕೆರಳಿಸಿ ಅಧಿಕಾರಕ್ಕೆ ಬಂದ್ವಲ್ಲ, ಇದು ಅನ್ನಿಸ್ತಾನೆ ಇಲ್ಲ ಇವರಿಗೆಲ್ಲ.
ಮತ್ತೆ ಹೊಸ ಪಿಕ್ಚರು, ಹೊಸ ರಾಮನ ಪಿಕ್ಚರು, ಇನ್ಯಾವುದಾದ್ರು ಪಿಕ್ಚರ್ ಬಿಟ್ಕೊಂಡು ಹೊಸ ಸುಳ್ಳುಗಳನ್ನ ಮತ್ತೆ ತಯಾರಿ ಮಾಡ್ಕೊಂಡು ಚುನಾವಣೆಗೆ ಬರ್ತಾ ಇದ್ದಾರೆ. ಸತ್ಯಪಾಲ್ ಮಲ್ಲಿಕ್ ಅವ್ರಿಗೆ ಯಾಕೆ ಸಿ ಬಿ ಐ ದಾಳಿ ಮಾಡಿ? ಅವ್ರು ಇಷ್ಟೇ ಕೇಳಿದ್ದು, ಪುಲ್ವಾಮಾ ವಿಚಾರದಲ್ಲಿ ಮಾತಾಡೋಕೆ ಶುರು ಮಾಡಿದ್ರು. ಮುನ್ನೂರು ಕೆ ಜಿ ಹೆಂಗ್ರಿ ಬಂತು? ನೀವು ಪಕ್ಕದ ಗೋವಾದಿಂದ ಒಂದು ಸಣ್ಣದು ಹೆಂಡದ ಬಾಟ್ಲು ತರಕ್ಕೆ ಎಷ್ಟು ಕಷ್ಟ ಗೊತ್ತಿದೆ, ತರಕ್ಕಾಗಲ್ಲ ಅಂತ ಹೇಳ್ತಾರೆ ಅಲ್ವಾ, ಟ್ರೈನಲ್ಲಿ ಅಥವಾ ಯಾವ್ದ್ರಲ್ಲ ತರಕ್ಕಾಗಲ್ಲ ಅಂತ. ಹಂಗ ಆದ್ಮೇಲೆ ದೇಶದ ಗಡಿ, ದೇಶದ ಗಡಿ ಅದು ಪಾಕಿಸ್ತಾನ, ಏನು ನೀವು ಮಾತಾಡ್ತಾರೆ ಪಾಕಿಸ್ತಾನ, ಮಾತಾಡ್ತಾರೆ ಚೀನಾ ಅಂದ್ಕೊಂಡು ಆಫ್ಘಾನಿಸ್ತಾನ ಅಂದ್ಕೊಂಡು ಓಡ್ ತಗೋತಾ ಇದ್ರಲ್ಲ, ಗಡಿಯಲ್ಲಿ ಮುನ್ನೂರು ಕೆ ಜಿ ಹೆಂಗ್ ಬಂತು? ಇದು ಪ್ರೀ ಪ್ಲ್ಯಾನಾ? ಗೊತ್ತಿಲ್ಲ, ಯಾರು ಅಂತ ಹೇಳ್ಬೇಕಲ್ಲ, ತನಿಖೆ ಏನಾರು ಮಾಡ್ಬೇಕಲ್ಲ. ಯಾಕೆ ಮೋದಿಯವರು ತನಿಖೆ ಮಾಡಿಸ್ತಾರೆ? ಇಷ್ಟು ದಿವಸ ಬೇಕಾ? ಐದು ವರ್ಷ ಬೇಕಾ? ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ನಡೀತು. ಇವ್ರು ಯಾವಾಗ ನೋಟ್ ಬ್ಯಾನ್ ಮಾಡಿ ಎಲ್ಲ ಇವ್ರಿಗೆ ಒಂದು ರೀತಿಯ ಕೆಟ್ಟ ಹೆಸರು ಬಂದಿತ್ತು, ತುಂಬ ಜನಗಳ ಒಂದು ಬದುಕಲ್ಲಿ ಆಟ ಆಡಿದ್ರಲ್ಲ, ಅಂದರೆ ಜನಸಾಮಾನ್ಯನ ಹೊಟ್ಟೆ ಮೇಲೆ ಹೊಡೆದಿದ್ರಲ್ಲ, ಅದು ಜನಗಳಿಗೆ ಸಿಟ್ಟಿತ್ತು. ಇವ್ರು ಚುನಾವಣೆ ಸೋತೇ ಸೋಲ್ತಾರೆ ಅಂತ ಗೊತ್ತಿತ್ತು. ಅದೇನೋ ಅಚಾನಕ್ ಅನ್ನೋ ರೀತಿಯಲ್ಲೋ ಅಥವಾ ಕಾಕತಾಳೀಯೋ ಏನೋ ಗೊತ್ತಿಲ್ಲ, ಒಟ್ಟಾರೆ ನಮಗೂ ಗೊತ್ತಿಲ್ಲ, ಮ್ಯಾಜಿಕ್ ಆಗೋಗ್ಬಿಡ್ತು. ಪುಲ್ವಾಮಾ ದಾಳಿ ಆಯಿತು. ಮತ್ತೆ ಮೋದಿಯವರು ಬಿಟ್ಟಿರಲ್ಲ ಈ ದೇಶ ರಕ್ಷಣೆ ಮಾಡೋಕ್ಕೇನೆ ಅಂತ ಹೇಳಿ ಮತ್ತೆ ಉಬ್ಬಿಸ್ಬಿಟ್ಟು ಚುನಾವಣೆ ಬರ್ತಾರೆ. ನೀವು ಕೇಳ್ಬೋದು, ಅವರೆಲ್ಲರೂ ಹೇಳಿದಾರ ಚುನಾವಣೆ ಬಳಸ್ಕೊಂಡಿದ್ದೀವಿ ಅಂತ. ಸ್ವತಃ ಯಡಿಯೂರಪ್ಪನವರು, ಈ ಸ್ವಲ್ಪ ರಾಜಕೀಯ ಮತ್ತೊಂದೆಲ್ಲ ಆಸಕ್ತಿ ಇದ್ದವ್ರಿಗೆ ಯಡಿಯೂರಪ್ಪನವರು ಅವತ್ತೊಂದು ಒಬ್ಬರ ಹತ್ರ ಸಂಭಾಷಣೆ ನಡೆಸ್ತಾರೆ, ನಿಮ್ಗೆ ಗೊತ್ತಿರಬೇಕು, ಇಪ್ಪತ್ತೈದು ಬರ್ತೀವಿ ನಾವು, ಗ್ಯಾರಂಟಿ ಇಪ್ಪತ್ತೈದು ಬರ್ತೀವಿ. ಹೆಂಗಪ್ಪ ಬರ್ತೀರಾ ಅಂತ ಕೇಳಿದ್ರೆ ಅವ್ರು ಹೇಳೋದು, ಏನೋ ತುಂಬ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟಿದ್ವಿ, ಮೋದಿಯವರು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ, ಈ ಮೋದಿಯವರ ಈ ಘನ ಸಾಧನೆ ಇಟ್ಕೊಂಡು ನಾವು ಜನಗಳ ಮುಂದೆ ಹೋಗ್ಬಿಟ್ಟು ಕನ್ವಿನ್ಸ್ ಮಾಡಿ ಇಪ್ಪತ್ತೈದು ಬರ್ತೀವಿ ಅಂತ ಅವ್ರು ಹೇಳ್ತಾ ಇಲ್ಲ. ಅವ್ರು ಹೇಳಿದ್ದವತ್ತು ಪುಲ್ವಾಮಾ ಆಗಿದೆ, ಇಪ್ಪತ್ತೈದು ಬರ್ತೀವಿ ಹೇಳಿ, ಪುಲ್ವಾಮಾ ಘಟನೆ ಆಗಿದೆ, ಇಪ್ಪತ್ತೈದು ಬರ್ತೀವಿ ಅಂತ ಸ್ವತಃ ಇದೇ ಯಡಿಯೂರಪ್ಪನವರು ಮಾತಾಡಿದ್ರು. ಮತ್ತೆ ಇನ್ನೊಬ್ಬಿದಾನಲ್ಲ ಅರ್ನಾಬ್ ಗೋಸ್ವಾಮಿ, ಹೆಸರು ಕೇಳಿರ್ಬೇಕು ನೀವು, ರಿಪಬ್ಲಿಕ್ ಟಿವಿ ಅಂತಿದೆ ಒಂದು, ಈ ಕನ್ನಡದಲ್ಲಿ ಬೇರೆ ಕೋತಿ ಚೇಷ್ಟೆ ಶುರು ಮಾಡಿದ್ರಲ್ಲ, ಅಲ್ಲ ಇಲ್ಲಿ ಬೇರೆ ಬೇರೆ ಸುವರ್ಣದಲ್ಲಿ ಅಲ್ಲಿ ಇದ್ದಂಥ ಇವೇ ಹೊಸ ಬಣ್ಣ ಹೊಡ್ಕೊಂಡು ಹೋಗಿ ಕೂತಿದ್ದೇವೆ, ಅದೇ ಜಯಪ್ರಕಾಶ್ ಶೆಟ್ಟಿ ಮತ್ತು ಅಂತೋನ್ ಇಂತೋನ್ ಎಲ್ಲ ಹೋಗಿ ಗೊತ್ತಿರ್ಬೇಕು ನಿಮಗೆ. ಇವರುಗಳೆಲ್ಲ ರಿಪಬ್ಲಿಕ್ ಟಿವಿ ಅಂತೇಳಿ ಕನ್ನಡದಲ್ಲಿ ಮತ್ತೆ ವಾಂತಿನ ಶುರು ಮಾಡಿದ್ರು. ಇವರು ಮತ್ತೆ ಅದೇ ದೊಡ್ಡ ದೇಶಭಕ್ತರ ಥರ ನಿಮ್ಗೆ ಗೊತ್ತಿರಬೇಕು, ಈ ಅಯೋಧ್ಯೆಯಲ್ಲಿ ಹೋಗಿ ಡಿಚ್ಕಿ ಡಿಜೆ ನಾಮಗಳು ಹಾಕೊಂಡು ವಿಚಿತ್ರ ವಿಚಿತ್ರ ಥರ ಥರದ ಡ್ರೆಸ್ಗಳು ಹಾಕೊಂಡು ದೇಶಭಕ್ತಿ ಮೆರೆದಿದ್ದಾಯ್ತು. ಈ ಯಾವ ಅದೇ ಅರ್ನಾಬ್ ಗೋಸ್ವಾಮಿ ಘಟನೆ ನಡೆಯೋಕ್ಕಿಂತ ಮುಂಚೆ ಹೇಳ್ತಾರೆ ನಮಗೆ ಟಿ ಆರ್ ಪಿ ಬರುತ್ತೆ, ನಿಮ್ಗೆ ಗೊತ್ತಿರಬೇಕು, ಅದೆಲ್ಲ ದೊಡ್ಡ ಮಾಡ್ತಾರೆ. ಇದೆಲ್ಲ ಒಂದು ಸಂಚಿರ್ಬೋದಲ್ವಾ, ಯಾಕೆ ತನಿಖೆ ಆಗಿಲ್ಲ? ಈ ತನಿಖೆ ಆಗ್ಬೇಕಲ್ವಾ, ಯಾರಂದ್ರೆ ಗೊತ್ತಾಗ್ಬೇಕು. ಏನು ಆಯ್ತು, ಪಾಕಿಸ್ತಾನದವರ, ಚೈನಾದವರ, ಶ್ರೀಲಂಕಾದವರ, ನಾಗ್ಪುರದವರ, ಯಾರಂತ ಗೊತ್ತಿಲ್ಲ ನಮಗೂ, ಹೇಳ್ಬೇಕಲ್ವಾ. ಮೋದಿಯವ್ರ ದುಡ್ಡು ಪವರ್ಫುಲ್ ಅಲ್ವಾ, ವಿಶ್ವಗುರು ಅಲ್ವಾ, ಇಷ್ಟು ದಿವಸ ಬೇಕಾ? ಐದು ವರ್ಷ ಬೇಕಂದ್ರಿ ಅದನ್ನ ಜನಗಳಿಗೆ ತಿಳ್ಸಕ್ಕೆ? ಭಯಂಕರ ಪವರ್ಫುಲ್ ಮೋದಿಯವರು. ನೋಡಿ, ಅದು ಎಷ್ಟೋ ದೂರದವರು, ಎಷ್ಟೋ ದೂರದಿಂದ ಬಂದು ಅಮೇರಿಕದವರು ಒಬಾಮ ಟೈಮಲ್ಲಿ ಇಲ್ಲಿ ಪಾಕಿಸ್ತಾನದಲ್ಲಿ ಭಯೋತ್ಪಾದಕ ಒಸಾಮಾ ಬಿನ್ ಲಾಡನ್ ಇದ್ದಂತ ಹಿಡಿದು ಹೊಡೆದಾಕ್ತಾರೆ ಅವನ್ನ. ಇಷ್ಟು ವರ್ಷ ಪ ಇಷ್ಟು ವರ್ಷ ಆಡಳಿತ ಆಯ್ತಪ್ಪ ನೀನು ಬಂದು, ಹಾಂ ಅವನ ಯಾರು ದಾವೂದ್ ಇಬ್ರಾಹಿಂನ ಮೋದಿಯವರು ಹೊಡೆದ್ಬಿಡ್ತಾರೆ ಅಂತ ನಾವು ಕಾಯ್ಕೊಂಡಿದ್ವಿ. ಅಲ್ಲಿಂದ ಬಂದು ಅಮೇರಿಕಾದ ಹೊಡೆದಾಕಿರೋದು ಪಕ್ಕದಲ್ಲಿರೋ ದಾವೂದ್ ಇಬ್ರಾಹಿಂನ ಮೋದಿಯವರು ಅವ್ರಿಗಿಂತ ಪವರ್ಫುಲ್, ವಿಶ್ವಗುರುಗಳಲ್ವ ಇವರು, ವಿಶ್ವಗುರು ಭಯಂಕರ ಪವರ್ಫುಲ್ ಪ್ರಧಾನಿ, ಹೊಡ್ಸಾಕ್ಬಿಡ್ತಾರೆ ಅಂತ ನಾವು ಕಾಯ್ತಾ ಇದ್ವಿ. ಒಳ್ಳೆ ಆನೆ ತಿಕ್ ಮುದ್ನೆ ಕಾಯಿ ಕೂತ್ಕೊಂಡಂಗೆ ಆಯ್ತು ನಮ್ಮ ಹಣೆ ಬರ, ಏನೂ ಹೊಡೆದಾಕ್ಲಿಲ್ಲ. ಹ್ಞೂ ಆದ್ರೆ ಇದನ್ನಾದ್ರೂ ಸಹ ಮೋದಿಯವರು ಹೇಳ್ಬೇಕಲ್ವ ಯಾರು ಮಾಡಿದ್ದು ಅಂತ ಹೇಳ್ಬಿಟ್ಟು. ಮತ್ತು ಅದಕ್ಕೆಲ್ಲಕ್ಕಿಂತ ಮೂಲವಾಗಿ, ಯಾಕೆಂದ್ರೆ ನಲವತ್ತಕ್ಕಿಂತ ಹೆಚ್ಚು ಸೈನಿಕರು ಸತ್ತಾರ್ರಿ, ದೇಶಭಕ್ತಿ ನಾಟಕ ಆಡೋರು ಇವರು, ಅದ್ರ ಬಗ್ಗೆ ಉಸಿರೇ ಇಲ್ಲ. ಮತ್ತಿವಾಗ ಸೈನಿಕರು ಸತ್ತಿದ್ದಾರೆ, ನೀವು ಪ್ರತಿಕಾರ ತೀರ್ಸ್ಕೊಂಡ್ರು ಅದೇನೋ ಮತ್ತೇನು ಮಾಡಿದ್ರೋ ಅದೆಲ್ಲ ಬೇರೆ. ಯಾರ ಕಾರಣ, ಹೆಂಗ್ ಬಂತದು? ನಲವತ್ತು ಕೆ ಜಿ ಹೆಂಗ್, ಮುನ್ನೂರು ಕೆ ಜಿ ಹೆಂಗ್ ಬಂತಪ್ಪ ಅದು ಹೇಳುವ? ಗೋವಾದಿಂದ ಒಂದು ಹೆಂಡದ ಬಳ್ಳ ತರಕ್ಕಾಗಲ್ಲ ಅಂತ ಹೇಳ್ತಾರೆ, ಅಷ್ಟು ಸುಲಭ ಇಲ್ಲ. ಇವತ್ತು ನಾವು ಮೆಟ್ರೋದಲ್ಲಿ ಓಡಾಡ್ಬೇಕಾದ್ರೆ ನಿಮ್ಗೆ ಗೊತ್ತಿದೆ, ಒಂದು ಸಣ್ಣ ಸಣ್ಣ ತಂತಿ, ಒಂದು ಏನೋ ಒಂದು ಅಣ್ಕುಯಿ ಒಂದು ಚಾಕು ಇಟ್ಕೊಂಡು ಓಡಾಡೋಕ್ಕಾಗಲ್ಲ, ಅಲ್ಲೆಲ್ಲ ಸ್ಕ್ಯಾನ್ ಆಗಿಬಿಡುತ್ತೆ, ಇಮಿಡಿಯೇಟಾಗಿ ಕಳಿಸ್ತಾರೆ. ಮತ್ತು ದೇಶದ ಗಡಿಯಲ್ಲಿ ಮುನ್ನೂರು ಕೆ ಜಿ ಹೆಂಗ್ ತಂದ್ರು? ಸತ್ಯಪಾಲ್ ಮಲ್ಲಿಕ್ ಅವ್ರು ಹೇಳ್ತಾರೆ, ಏರ್ ಲಿಫ್ಟ್ ಮಾಡಿ ಸೈನಿಕರನ್ನ ರಸ್ತೆಯಲ್ಲಿ ಕರ್ಕೊಂಡು ಹೋಗೋದು ಬೇಡ. ಆದ್ರೂ ಯಾಕೆ ಕರ್ಕೊಂಡು ಹೋದ್ರು, ಯಾರ ಕಾರಣ ಅದಕ್ಕೆ? ಅದನ್ನೆಲ್ಲ ಮಾತಾಡೋ ಸಂದರ್ಭದಲ್ಲಿ, ಯಾಕಂದ್ರೆ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ, ಇದೆಲ್ಲ ಎಫೆಕ್ಟ್ ಆಗುತ್ತೆ ಅಂತೆಲ್ಲ ಭಯಕ್ಕೂ ಏನು, ಅವ್ರ ಮೇಲೆ ಯಾಕೆ ಸಿ ಬಿ I ದಾಳಿ ಮಾಡಿದ್ರು, ಇದ್ರ ಬಗ್ಗೆ ಯಾವ ಥರ ಮೋದಿಯವರು ಮಾತಾಡ್ತಾರೆ. ಈ ಮೀಡಿಯಾಗಳು ಇವತ್ತು ಯಾರನ್ನೋ ಕರ್ಕೊಂಬಂದು ಸುಮ್ಮನೆ ಒಂದಷ್ಟು ತಲೆ ತಿಂತ ಇರ್ತಾರಲ್ಲ, ಈ ವಿಚಾರ ಇಟ್ಕೊಂಡು ಯಾಕೆ ಮಾತಾಡ್ತಿಲ್ಲ? ಎಷ್ಟು ದಿವಸ ಕೇಳಿದ್ರ? ಹೌದು ಮೋದಿಯವರೇ, ದಯವಿಟ್ಟು ಹೇಳಿ, pulwama ಹೆಂಗಾಯ್ತು, ಯಾರ ಕಾರಣರು? ಯಾವತ್ತಾದರೂ ಇವತ್ತು ಇದೇ ಮೀಡಿಯಾದವರು ಅದೇ ನೇರ ದಿಟ್ಟ ನಿರಂತರ, ನಾವು ಸುಳ್ಳು ಹೇಳಲ್ಲ, ನಮ್ಮ ಥರ ಯಾರೂ ಇಲ್ಲ ಅಂತ ಹೇಳಿ ವಿಚಿತ್ರ ವಿಚಿತ್ರ ಮಾತಲ್ಲಿ ಜನಗಳನ್ನ ಯಾಮಾರಿಸ್ತಾ ಇದ್ರಲ್ಲ. ಹೇಳಿ ರಂಗನಾಥ್ ಅವರೇ, ನಿಮ್ಮ ಥರ ಮೇಧಾವಿ ಎಚ್ ಆರ್ ರಂಗನಾಥ್, ನಿಮ್ಮಂಥ ಮೇಧಾವಿಗಳಿಲ್ಲ, ಮಾತೆತ್ತು ಹೇಳ್ತಾರ ದೇಶದ ಒಳಗಿನ ದೇಶದ್ರೋಹಿಗಳು ಅಂತ. ಯಾರು ಆಯ್ತು ಪುಲ್ವಾಮಾ ಕಾರಣವಾದ ದೇಶದ ಒಳಗಿನ ಆ ದೇಶದ್ರೋಹಿಗಳು ಯಾರು ಹೇಳ್ಬೇಕಲ್ವ? ಅಜಿತ್ ತನ್ಮಕ್ಕರು ಮಾತಿತ್ರೆ ತುಕಡೆ ತುಕಡೆ ಗ್ಯಾಂಗ್ ಇದು, ಇದೆಲ್ಲ ಕತೆ ಹೊಡಿತಿದ್ರಲ್ಲಪ್ಪ, ಈ ತುಕಡೆ ಗ್ಯಾಂಗ್ ಯಾರು ಅಂದ್ರೆ ಅದ್ರ ಬಗ್ಗೆ ಕೇಳ್ಬೇಕಲ್ವ ನೀವು? ಯಾವತ್ತು ಕೇಳಿದ್ರ? ಯಾವತ್ತಾದ್ರೂ ಒಂದಿನ ಕೇಳಿದ್ರ? ಮತ್ತೆ ಇವನು ಈ ಹೆಂಗ್ ಪುಂಗ್ಲಿ ನಿಮಗೆ ಪದೇ ಮತ್ತೆ ಹೊಸ ಸುಳ್ಳನ್ನ, ಹೊಸ ಗಂಟು ಸುಳ್ಳಿನ ಮೂಟೆ ಕತ್ಕೊಂಡು ಮತ್ತೆ ಮಾರ್ತಾ ಇರ್ತಾನೆ. ಹೋದ್ ಸಲ ಹೇಳಿದ್ನಲ್ಲ ಆ ಸುಳ್ಳುಗಳು ಎಲ್ಲಪ್ಪ ನಿಮ್ ಕತೆ? ಮೋದಿಯವರು ಏನು ವಿಜಯ್ ಮಲ್ಯನ ಹಂಗೆ ಕೈಲಿ ಹಿಡ್ಕೊಂಡೆ ಕರ್ಕೊಂಡ್ಬಿಟ್ಟಿದ್ದಾರೆ, ನೀರವ್ ಮೋದಿನ ಕರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಿ ಬಂದ್ರು ಯಾರು? ಎಲ್ಲಿ ಸ್ಮಾರ್ಟ್ ಸಿಟಿಗಳು, ಎಲ್ಲಿ ಬುಲೆಟ್ ಟ್ರೈನ್ಗಳು?
ಡಾಲರ್ಗೆ ರೂಪಾಯಿಗೆ ಎಷ್ಟು ವ್ಯತ್ಯಾಸ ಆಗಿದೆ ಇವತ್ತು? ಹತ್ತು ವರ್ಷ ಏನು ಕಿಸ್ ದಪಾಕಿರೋದು ನೀವು? ಈ ವಿಚಾರದಲ್ಲಿ ಮಾತಾಡಬೇಕಾಗಿರೋದು. ದಯವಿಟ್ಟು ಇದೇ ಹೆಂಗ್ ಪುಂಗ್ಲಿ ಚಕ್ರವರ್ತಿ ಸೂಲಿಬೇಲೆ ಪ್ರತಿ ಊರುಗಳಿಗೆ ಬಂದು ಮತ್ತೆ ಶುರು ಮಾಡ್ತಾನೆ ಇವಾಗ ಚುನಾವಣೆ ಸಂದರ್ಭಕ್ಕೆ ಬಂತಲ್ಲ, ಆ ಜನ ಪ್ರಜ್ಞಾವಂತರು ಕೇಳಿ, ಅಟ್ಲೀಸ್ಟ್ ಒಬ್ಬರಾರ ಕೇಳಿ, ಧೈರ್ಯವಾಗಿ ಕೇಳ್ಬಿಡಿ. ಏನಪ್ಪ ಹೇಳಿದ್ದಲ್ಲಪ್ಪ, ನಿನ್ನ ಕತೆ ಹೊಡೆದಿದ್ದಲ್ಲಪ್ಪ, ಎಲ್ಲಪ್ಪ ವಿಜಯ್ ಮಲ್ಯ ಬರಲಿಲ್ಲ, ಎಲ್ಲಪ್ಪ ನೀರವ್ Modi ಬರಲಿಲ್ಲ, ಎಲ್ಲಪ್ಪ ಇವನು ಅವನು ಯಾವನವನು ಇವನ್ನ ಬಾಂಬೆ ಬ್ಲಾಸ್ಟ್ ಮಾಡಿದ ಪಾಕಿಸ್ತಾನ ಕೂತಿದ್ದಾನಲ್ಲ ಇವನು ದಾವೂದ್ ಇಬ್ರಾಹಿಂ, ಅವನು ಎಲ್ಲಿ ಒಡ್ಸಾಕ್ಲಿಲ್ಲ ಇದುವರೆಗೂ? ಡಾಲರ್ ಯಾಕೆ ಇಷ್ಟೊಂದು ಆಯ್ತಪ್ಪ ರೂಪಾಯಿ ಎದುರುಗಡೆ? ಕೇಳ್ಬೇಕಲ್ವ ಅದನ್ನೆಲ್ಲ. ಮತ್ತು ಇನ್ನೊಂದಿದೆ, ಈ ಹತ್ತು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಈ ಹತ್ತು ವರ್ಷದಲ್ಲಿ ದೇಶವನ್ನು ತೊರೆದು ಬೇರೆ ದೇಶದ ಪೌರತ್ವ ಪಡೆದಿರುವ ದೇ ದೇಶವಾಸಿಗಳ ಸಂಖ್ಯೆ ಎಷ್ಟು ಅಂತ ಲೆಕ್ಕ ಹಾಕ್ಬೇಕು ನೀವು, ತನಿಖೆ ಮಾಡಿ ನೋಡಿ. ಯಾಕೆ ಹೋದ್ರವರೆಲ್ಲ ಇಷ್ಟೊಂದು ಸುಭಿಕ್ಷವಾದ ಆಡಳಿತ ಇರ್ಬೇಕಾರೆ ಅಲ್ಲಿ ಕುತ್ಕೊಂಡು ಬೇರೆ ದೇಶದ ಪೌರತ್ವ ತಗೊಂಡು ದೇಶಭಕ್ತಿ ಪಾಠ ಹೇಳ್ಕೊಡಕ್ ಬರ್ತಾರೆ, ಅದು ಬೇರೆ ಪ್ರಶ್ನೆ. ಯಾರು ಹೋದ್ರು, ಯಾವ ಸಮುದಾಯದವ್ರು ಹೋದ್ರು, ಯಾಕೆ ಹೋದ್ರವರೆಲ್ಲ ಅದನ್ನು ಕೇಳ್ಬೇಕಲ್ವಾ? ಮತ್ತೆ ಬರೀ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಕೂತ್ಕೊಂಡ್ರೆ ಈ ಮೀಡಿಯಾಗಳು ಯಾವತ್ತು ಕೇಳ್ತಾರೆ? ಯಾವ್ದು ಯಾವ್ದನ್ನೋ ಕೆಲ್ಸಕ್ಕೆ ಬಾರದಾರೆಲ್ಲ ಕೇಳ್ಕೊಂಡು ಏನೋ ಕೆದಕೊಂಡು ಕೂತಿದ್ರಲ್ಲ. ಚುನಾವಣೆ ಬೇರೆ ಬಂತಲ್ಲ, ಹತ್ತು ವರ್ಷ ಬಹಳ ದೊಡ್ಡ ಟೈಮ್ ಅದು. ಅದು ಇವತ್ತಿನ ಡಿಜಿಟಲ್ ಯುಗದಲ್ಲಿ ಬಹಳ ಮುಂದುವ ವೇಗವಾಗಿ ತಂತ್ರಜ್ಞಾನ, ಆಧುನಿಕತೆ ದಂಗು ನೀಡ್ತಿರುವ ಈ ಸಂದರ್ಭದಲ್ಲಿ ಈ ಹತ್ತು ವರ್ಷ ಐವತ್ತು ವರ್ಷಕ್ಕೆ ಸಮ, ಈಕ್ವಲ್ ಅಲ್ವಾ? ಬಹಳ ದೊಡ್ಡ ತಂತ್ರಜ್ಞಾನ ಯಾರೇ ಇರಲಿ ಮುಂದುವರಿತದು. ಇಂಥ ಸಂದರ್ಭದಲ್ಲಿ ನೀವು ಏನು ಸಾಧನೆ ಮಾಡಿದ್ರೆ ಹತ್ತು ವರ್ಷದಲ್ಲಿ ಆದಂಥ ಕೆಲಸ ಯಾವುದು? ಇದುವರೆಗೂ ಯಾಕೆ ಮತ್ತೆ ಇನ್ನೂ ಮತ್ತೆ ರಾಮ ರಾಮನ ಇಟ್ಕೊಂಡು ರಾಮನ ಇಟ್ಕೊಂಡು ಚುನಾವಣೆ ಮಾಡ್ತಾರೆ? ಅಲ್ಲ, ಇವ್ರು ಪಾಪ ಏನೋ ಆಗ್ಬಿಡುತ್ತೆ, ಒಂದೇ ಸಲ ಗೆದ್ದೇ ಬಿಟ್ವಿ ಅಂತೇಳಿ ರಾಮನ್ ತಂದ್ರು. ರಾಮ ಎಷ್ಟು ಸ್ಪೀಡಲ್ಲಿ ಬಂದ, ಎಷ್ಟು ಪ್ರಚಾರ ಕೊಟ್ಟರು, ಅಷ್ಟೇ ಸ್ಪೀಡಲ್ಲಿ ಪಾಪ ಹೋಯ್ತಾ ಇದ್ದ ರಾಮ, ಅಷ್ಟೇ ಸ್ಪೀಡಲ್ಲಿ ಹೋಗ್ತಾ ಇದ್ದ ರಾಮ. ಏನು Modi ಇಲ್ಲ ಅಂದ್ರೆ ರಾಮ ದೇವಸ್ಥಾನ ಸುಪ್ರೀಂ ಕೋರ್ಟ್ ತೀರ್ಪು ಅಂತೂ ಯಾರಾದ್ರೂ ಕಟ್ಟಲೇಬೇಕಂತ ಕಟ್ತಾ ಇದ್ರು. ಆ ತೀರ್ಪು ಹೆಂಗ್ ಬಂತು ಗೊತ್ತಿದೆ ಎಲ್ರಿಗೂ ನಿಮಗೆ. ಆ ತೀರ್ಪು ಕೊಟ್ಟಂತ ಜಡ್ಜ್ ಇವತ್ತೇನಾಗಿದ್ದಾರೆ ಗೊತ್ತಿದೆ, ಯಾವ ಪಕ್ಷದಲ್ಲಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಗೊತ್ತಿದೆ, ಇನ್ನೊಬ್ಬ ಜಡ್ಜು ಯಾವ ರಾಜ್ಯಪಾಲರಾಗಿದ್ದಾರೆ ಗೊತ್ತಿದೆ ಅಲ್ವಾ? ಆಯ್ತು, ಆದ್ರೂ ಬಂತಪ್ಪ. ಈ ದೇಶದಲ್ಲಿ ಫಸ್ಟ್ ಟೈಮ್ ಸಾಕ್ಷಿ ಆಧಾರಗಳೆಲ್ಲದಕ್ಕಿಂತಲೂ ಬಹುಸಂಖ್ಯಾತರ ಭಾವನೆ ಅಂತೇಳಿ ತೀರ್ಪು ಕೊಟ್ಟಿದ್ದು ಎಲ್ಲರೂ ಕೊಡ್ತಾರೆ ಆ ಥರ. ಸತ್ಯ ಮುಖ್ಯನಾ ಇಲ್ಲ ಈ ಸುಳ್ಳನ್ನೇ ತುಂಬಾ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ, ಹಂಗಾಗಿ ಸುಳ್ಳಿನ ಪರವಾಗಿ ತೀರ್ಪು ಕೊಡ್ತೀನಿ ಅಂತನಾ? ಬಹುಸಂಖ್ಯಾತರ ಭಾವನೆ ಅಂದ್ರೆ ಏನು? ಬಹುಸಂಖ್ಯಾತರು ಸುಳ್ಳು ತಿಳ್ಕೊಂಡ್ರೆ ಅದಕ್ಕೆ ಸರಿ ಅಂತನಾ? ಸತ್ಯ ಮುಖ್ಯ ಅಲ್ವಾ? ಇರಲಿ, ಆ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತು, ಯಾರಾದ್ರೂ ಕಟ್ತಾರಪ್ಪ, ಮುಗ್ದೋಯ್ತು. ನೀವು ಒಂದು ತಿಂಗಳಾಂಗಟ್ಲೆ ಓಡಾಡ್ಬಿಟ್ರಲ್ಲ, ಕಟ್ಟಿ ದಿವಸ ಸಹಜ ಪ್ರಧಾನಿ ಕರೀತಾರೆ, ಹೋಗಿ ಒಂದು ಶೋ ಕೊಟ್ಟು ಬರ್ಬೋದಾಯ್ತು. ನೀವು ಹಂಗೆ ಮಾಡಲಿಲ್ಲ. ಆದರೆ ನೀವು ದೇಶದ ಪ್ರಧಾನಮಂತ್ರಿ ಆಗಿದ್ದವರು ಈ ಹತ್ತು ವರ್ಷ ಇಷ್ಟು ಕೆಲಸ ಮಾಡಿದ್ದೀನಿ ನಾನು, ಪುಲ್ವಾಮಾ ನೋಡಿ, ಇಂಥ ನನ್ನ ಮಕ್ಕಳು ಇವರು ನೇಣು ಹಾಕಿಸ್ತಾ ಇದ್ನಿ, ಇವ್ರ ಕಾರಣ ಇವ್ರಿಗೆ ಗಲ್ಲಿಗೆ ಹಾಕಿಸಿ Modi ಓಟ್ ಕೇಳಕ್ ಬರ್ಬೇಕು. ನಿಜವಾಗ್ಲೂ ಮೋದಿಯವ್ರಿಗೆ ಮೋದಿಯವ್ರಿಗೆ ಅಂಥ ವಿಶ್ವಗುರು ಆಗಿದ್ರೆ, ಪವರ್ಫುಲ್ ಪ್ರಧಾನಿ ಆಗಿದ್ರೆ, ಪುಲ್ವಾಮಾದಲ್ಲಿ ಸೈನಿಕರ ಸಾವಿಗೆ ಕಾರಣ ಆದಂಥ ಆ ಕಚ್ಚಡ ದೇಶದ್ರೋಹಿಗಳು ಯಾರಿದ್ದಾರೆ ಅವ್ರಿಗೆ ಗಲ್ಲು ಶಿಕ್ಷೆ ಕೊಡಿಸಿ ಮೋದಿಯವರು ಜನಗಳ ಮುಂದಕ್ಕೆ ಬರ್ಬೇಕು ಈ ಸಲ. ಇಲ್ಲಾಂದ್ರೆ ಬರಬಾರ್ದು ನೀವು, ಇಲ್ಲಾಂದ್ರೆ ನೀವು ಡೊಂಗಿ ದೇಶಭಕ್ತರು ಅಂತ ಅರ್ಥ. ನೀವು ಯಾವುದೇ ದೇಶಭಕ್ತಿ ಹೆಸರು ಹೇಳಿದ್ರೆ ಲೂಟಿ ಹೊಡೆಯೋರು ಅಂತ ಅರ್ಥ. ಮತ್ತೆ ನೀವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೆಂಗ್ ಬಂದಿದ್ದು ಚುನಾವಣೆಗೆ? ಯು ಪಿ ಎ ಎರಡು ಮನಮೋಹನ್ ಸಿಂಗ್ ಅವ್ರ ಆಡಳಿತ ಇತ್ತಲ್ಲ, ಅಲ್ಲಿ ಭ್ರಷ್ಟಾಚಾರನ ಮುಂದಿಟ್ಕೊಂಡ್ ಬಂದ್ರಿ. ಟೂ ಜಿ ಸ್ಪೆಕ್ಟ್ರಮ್ ಇರ್ಬೋದು, ಆ ಟೋಲ್ ಗೇಟ್ ಹಗರಣಗಳಿರ್ಬೋದು, ಎಲ್ಲ ದೊಡ್ಡ ಹಗರಣ ಅಂತ ಬಂದ್ರನ ಅದು ಎಷ್ಟು ಜನ ಒಳಗಾಕಿದ್ರೆ ಗೊತ್ತಿಲ್ಲ ನನಗೆ. ಇವತ್ತು ಜನಕ್ಕೆ ಹೇಳ್ಬೇಕಲ್ಲ, ನೋಡಿ ಇದರಲ್ಲಿ ಈ ಹಗರಣದಲ್ಲಿ ಎಷ್ಟು ಜನ ಒಳಗಾಕಿದ್ವಿ, ಶಿಕ್ಷೆ ಕೊಡಿಸಿದ್ವಿ, ಇದಕ್ಕೆ ರಿಕವರ್ ಮಾಡಿದ್ವಿ, ಹೇಳೇ ಇಲ್ಲ. ಇವತ್ತು ಎಲೆಕ್ಟ್ರಾ ಬಾಂಡ್ಗಳು ಸುಪ್ರೀಂ ಕೋರ್ಟ್ ಹೇಳಿದೆ ಇದು ವಿಪರೀತ ಭ್ರಷ್ಟಾಚಾರ, ಇದು ಭ್ರಷ್ಟಾಚಾರವನ್ನ ಲೀಗಲ್ ಮಾಡಿದ್ರೆ ನೀವು ಕಾನೂನಾತ್ಮಕವಾಗಿ ಭ್ರಷ್ಟಾಚಾರ ಮಾಡ್ತಾ ಇದ್ರಾ, ಲೂಟಿ ಹೊಡೆದಿದ್ರಾ, ಲೂಟಿ ದಂಧೆ, ಲೂಟಿಯ ದಂಧೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಲೂಟಿ ಹೊಡೆದಿರ ಅಂತ ಹೇಳುತ್ತಲ್ವಾ ಸುಪ್ರೀಂ ಕೋರ್ಟೇ. ನೀವು ಇಂಡೈರೆಕ್ಟ್ ಕಳ್ಳರು, ದೊಡ್ಡ ಲೂಟಿ ಹೊಡೆದಿರ ಅಂತ ಹೇಳ್ಬೇಕಾರೆ ನೀವು ಅವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದ್ರಲ್ಲ ಭ್ರಷ್ಟಾಚಾರದ ವಿರುದ್ಧ, ಯಾರಿಗೂ ತಿನ್ನಕ್ ಬಿಡಲ್ಲ, ನಾನು ತಿನ್ನಲ್ಲ, ನಾನು ಚೌಕಿದಾರ್ ಅಂತ ಹೊಸ ಹೊಸ ಪದಗಳು ಇಟ್ಕೊಂಬಂದ್ರಲ್ಲ, ಅಚ್ಚೇ ದಿನ ಅಂತ ಹೇಳ್ಕೊಂಬಂದ್ರಲ್ಲ, ಇವತ್ತೆಲ್ಲಿ ನೀವೇ ಮಾಡಿದ್ರಲ್ಲ ಆ ಕೆಲಸವನ್ನ. ಈ ಸೂರಿ ಬೇಲೆ ಅಂತ ಯಾವ ಮುಖ ಹೊತ್ಕೊಂಡು ಮತ್ತೆ ಹೇಳ್ತಾನೆ. ಇನ್ನೇನು ವಿಚಾರ ಹೇಳಿದ್ಯಪ್ಪ ನೀನು ಹೇಳಕ್ಕೆ? ಓಹೋ, ಏನು ಒಂದು ಹತ್ತು ವರ್ಷದಲ್ಲಿ ಮೋದಿಯವರು ಏನು ಅನ್ಕೊಂಡು ನಾನು ಅನ್ಕೊಂಡಿದ್ದು ಎಂಟೇ ತಿಂಗಳಿಗೆ ಫುಲ್ಫಿಲ್ ಮಾಡ್ಬಿಟ್ರು ಅಂದಲ್ಲ, ಯಾವ್ದು ಫುಲ್ಫಿಲ್ ಮಾಡಿ? ಇನ್ನೆಷ್ಟು ಸುಳ್ಳುಗಳು ಹೇಳ್ತೀವಿ, ಜನಗಳು ಕೇಳಬೇಕು ಅವನು. ಹೋದ ವರ್ಷ ಎಷ್ಟು ಸುಳ್ಳುಗಳು ಹೇಳಿದ್ದೆ, ಎಲ್ಲಪ್ಪ ಮತ್ತೆ ಇಲ್ಲಿ ಕೇಳಬೇಕಲ್ವ, ಮೀಡಿಯಾದವರು ಕೇಳಬೇಕಲ್ವ? ನೋಟ್ ಬ್ಯಾನ್ ಆದ್ಮೇಲೆ ಕತೆ ಏನಾಯ್ತು, ಜಿ ಎಸ್ ಟಿ ಕತೆ ಏನಾಯ್ತು? ಅಲ್ಲ ಬಿಡಿ, ಈಗ ನಮ್ಮ ರಾಜ್ಯಗಳಿಗೆ ನಮಗೆ ನಮ್ಮ ದುಡ್ಡು ನಮ್ಗೆ ಬರ್ತಾರೆ ಅಂತೆಲ್ಲ ಬೀದಿ ನಿಂತಿದ್ದಾರೆ. ಪುಲ್ವಾಮಾದಲ್ಲಿ ಏನು ಮಾಡಿದ್ರೆ ಯಾವತ್ತು ಜೈಲ್ಗೆ ಹಾಕ್ತೀರಾ? ಸುಮ್ಮನೆ ಇಟ್ಟಂಡ್ರ ನಂತರ ಒಂದೇನೋ ಮಾಡ್ಬಿಡ್ದು, ಅವತ್ತು ನಾಟಕ ಆಡ್ಬಿಡೋದು, ಓಡೋಗ್ಬಿಡೋದ, ಮುಂದಕ್ಕೆ ಕತೆ ಅದ್ರದ್ದು ಏನಾಯ್ತು ಅಂತ ಹೇಳ್ಬೇಕಲ್ಲ, ಸ್ಪಷ್ಟಪಡಿಸ್ಬೇಕಲ್ಲ. ಕಾಂಗ್ರೆಸ್ ಅವ್ರಿಗೂ ಸ್ವಲ್ಪ ಜವಾಬ್ದಾರಿ ಇದೆ. ಇವತ್ತು ಕಾಂಗ್ರೆಸ್ಸರು ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ಬೇಕು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪುಲ್ವಾಮಾ ತನಿಖೆ ಮಾಡಿಸ್ತೀನಿ ಅಂತ ಹೇಳ್ಬೇಕು ನೀವು, ಈ ಎಲೆಕ್ಟ್ರೋ ಬಾಂಡ್ ಬಗ್ಗೆ ತನಿಖೆ ಮಾಡಿಸ್ತೀನಿ ಅಂತ ಹೇಳ್ಬೇಕು. ಇವ್ರ ಬಗ್ಗೆ ಅದ್ರ ಬಗ್ಗೆ ಗಟ್ಟಿಯಾಗಿ ಮಾತಾಡೋದಕ್ಕೆ ಗೊತ್ತಿಲ್ಲ ಇವ್ರಿಗೆ. ಬರೀ ಇವ್ರದೇ ನೀನು ಸರಿ ತಳ ತಳನೇ ಸರಿ ಮಾಡ್ಕೊಳಕ್ಕಾಗಿಲ್ಲ, ತಳ ಸರಿ ಮಾಡ್ಕೊಳಕ್ಕಾಗಿಲ್ಲ ಇವ್ರ ಕೈಲಿನ. ಹೇಳ್ಬೇಕಲ್ಲ ನೀವು ಇವತ್ತು ನಮ್ಮ ಬಗ್ಗೆ ಈ ಥರ ಹೇಳಿದ್ರಿ ಭ್ರಷ್ಟಾಚಾರದ ಬಗ್ಗೆ, ಆದರೆ ಅದು ನೀವು ಪ್ರೂವ್ ಮಾಡೋಕ್ಕಾಗಲಿಲ್ಲ. ಇವತ್ತು ನೀವು ಮಾಡಿದಿರಾ, ನಾವು ಪ್ರೂವ್ ಮಾಡ್ತೀವಿ, ಜನತೆ ಮುಂದೆ ಇಡ್ತೀವಿ ಅಂತ ಹೇಳ್ಬೇಕಲ್ಲ ನೀವು ಕಾಂಗ್ರೆಸ್ ಅವರು. ಅದು ನಿಮ್ಮ ಕೈಲಿ ಆಗ್ತಾಯಿಲ್ಲ ನಿಮ್ಮ ಯೋಗ್ಯತೆಗೆ.
ಒಟ್ಟಾರೆ ಇವರ ಹುಸಿ ದೇಶಭಕ್ತಿ, ಅವ್ರ ಹೇತ್ಲಾಡಿ ಕಾಂಗ್ರೆಸ್ನವರು, ಇವನ್ನೆಲ್ಲ ಕಟ್ಕೊಂಡು ಜನ ಅಂತೂ ಚಟ್ನಿ ಆಗ್ತಾವ್ರೆ. ಈಗಲಾದ್ರು ಸಹ ಈ ಭಾವನಾತ್ಮಕ ರಾಮನ್ ಪಿಕ್ಚರ್ ಒಂದ್ಸಲ, ಮತ್ತೆಲ್ಲೋ ಇನ್ನೇನೋ ರೀಲ್ ಬಿಡೋದು, ಈ ಥರ ನೋಡಿಕೊಂಡು ಜನಗಳು ಹ್ಯಾಮಾರ್ಕೊಂಡಿರೋದಕ್ಕಿಂತ ಹತ್ತು ವರ್ಷದಲ್ಲಿ ಏನು ಪಾಲಿಸಿ ಮಾಡಿದ್ರಿ, ಏನು ಮಾತು ಕೊಟ್ಟಿದ್ರಿ, ಆ ಮಾತು ನಡ್ಕೊಂಡ್ರ ಇಲ್ವಾ, ಅದು ಏನೇನು ಕೃತ್ಯಗಳಾಯಿತು, ಅದಕ್ಕೆ ಯಾರು ಕಾರಣರು, ಇಂಥ ವಿಚಾರಗಳನ್ನ ಜನಗಳು ಕೇಳಬೇಕು ದಯವಿಟ್ಟು. ಜನ ನೀವಾದ್ರು ಸಹ ನಾನು ಕೇಳಿದ ಲೋಕಲ್ ಲೀಡರ್ಗಳು, ಬೇರೆ ಬೇರೆ ಪಕ್ಷದ ಬಿ ಜೆ ಪಿ ಥರ ಪಕ್ಷಗಳಾದರೂ ಸಹ, ಆ ಸಣ್ಣ ಪುಟ್ಟ ಲೀಡರ್ಗಳಾದರೂ ಸಹ ಜನಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಈ ಡೊಂಗಿ ದೇಶಭಕ್ತರು ಕಳಿಸ್ಬೇಕು. ಮತ್ತು ಸೂಲಿಬೇಲೆ ಅಂತ ಎಲ್ಲೆಲ್ಲಿ ಭಾಷಣ ಮಾಡಕ್ಕೆ ಬರ್ತಾನೆ ಅಲ್ಲಲ್ಲಿ ಈ ವಿಚಾರಗಳನ್ನ ಕೇಳಬೇಕು. ಯಾವತ್ತಪ್ಪ ನಿಮ್ಮ Modi ಅವನ ದಾವೂದ್ ಇಬ್ರಾಹಿಮನ್ ನೇಣಾಕ್ಸ್ತಾನೆ, ಯಾವತ್ತಪ್ಪ ಪುಲ್ವಾಮಾದ್ರ ನೇ ಗಲ್ಗೆ ಹಾಕ್ಸ್ತಾನೆ, ಅದೆಲ್ಲವನ್ನು ಸಹ ಎಲ್ಲಪ್ಪ ಬುಲೆಟ್ ಟ್ರೈನು ನೀನು ಯಾವ್ದ್ರಲ್ಲಿ ಬಂದೆ ಇವಾಗ, ಈ ಎಲ್ಲವನ್ನು ಕೇಳಬೇಕಲ್ವಾ, ಕೇಳಿ ಅಂತ ಹೇಳ್ತಾ ಪ್ರಶ್ನೆ ಮಾಡಲೇಬೇಕು ಅಂತ ಹೇಳ್ತಾ. ಮತ್ತು ಮೀಡಿಯಾದವರು ಬರೀ ನಾಟಕಗಳು ಆಡೋಕೆ ಕೂತಿದಾರಲ್ಲ, ಇವರು ಯಾವತ್ತು ಈ ಹತ್ತು ವರ್ಷದ ಸಾಧಕ ಬಾಧಕಗಳನ್ನ ಒಂದು ಸೈಡ್ ಅಲ್ಲದೆ ಇಬ್ಬರು ಸೈಡು ಒಂದಷ್ಟು ಅದು ಸಂಬಂಧಪಟ್ಟಂಥ ತಜ್ಞರನ್ನ ಕೂರಿಸಿ ಮಾತಾಡ್ಬೇಕಲ್ಲ. ನೋಟ್ ಬ್ಯಾನ್ ಬಗ್ಗೆ ಮಾತಾಡಿ, ಜಿ ಎಸ್ ಟಿ ಬಗ್ಗೆ ಮಾತಾಡಿ, ಚರ್ಚೆಗಳಾಗಬೇಕು, ಈಗಲೇ ಆಗ್ಬೇಕಲ್ವಾ. pulwama ಬಗ್ಗೆ ಚರ್ಚೆ ಆಗಬೇಕು, ಎಲೆಕ್ಟ್ರಾ ಬಾಂಡ್ ಬಗ್ಗೆ ಚರ್ಚೆ ಆಗಬೇಕು, ಬುಲೆಟ್ ಟ್ರೈನ್ ಬಗ್ಗೆ ಚರ್ಚೆ ಆಗಬೇಕು, ಸ್ಮಾರ್ಟ್ ಸಿಟಿ ಬಗ್ಗೆ ಚರ್ಚೆ ಆಗಬೇಕು. ಎಲ್ಲವನ್ನೂ ಸಹ ಕೂತ್ಕೊಂಡು ಇದನ್ನ ಚರ್ಚೆ ಮಾಡಿ. ಯಾಕಂದರೆ ವರ್ಲ್ಡ್ ಕಪ್ ಏನು ನಾಲ್ಕು ವರ್ಷಕ್ಕೊಂದ್ಸಲ ಕ್ರಿಕೆಟ್ ವರ್ಲ್ಡ್ ಕಪ್ ನಡೀತಲ್ಲ, ಅಥವಾ ಫುಟ್ಬಾಲ್ ವರ್ಲ್ಡ್ ಕಪ್ ನಡೀತಲ್ಲ, ಅವಾಗ ಏನು ಮಾಡ್ತಾರೆ, ಇನ್ನು ಮ್ಯಾಚ್ ಒಂದು ತಿಂಗಳು ಎರಡು ತಿಂಗಳು ಇದ್ದಂಗೆ ಹಿಂದಿನ ಹಿಸ್ಟ್ರಿ ತಗೋತಾರೆ. ಯಾವಾಗ ವರ್ಲ್ಡ್ ಕಪ್ ಶುರು ಆಯಿತು, ಒನ್ ಡೇಗೆ ಶುರು ಆಯಿತು, ಯಾವ ದೇಶದವ್ರು ಹೊಡೆದ್ರು, ಯಾರ್ಯಾವ್ದು ಮ್ಯಾನ್ ಆಫ್ the match ತೊಗೊಂಡ್ರು, ಮ್ಯಾನ್ ಆಫ್ the series ಯಾರು ತೊಗೊಂಡ್ರು, ಇಷ್ಟೆಲ್ಲ ಯಾರ್ಯಾರು ಮಾಡ್ರು ಅಂತ ಒಂದು ಹಳೆ ಮೆಲುಕು ಹಾಕ್ತಾ ಇರ್ತಾರೆ, ನೆನಪು ಮಾಡ್ಕೋತಾ ಇರ್ತಾರೆ. ಹಂಗೆ ಈ ಹತ್ತು ವರ್ಷದ ಸಾಧಕ ಬಾಧಕಗಳನ್ನ ಮೆಲುಕು ಹಾಕ್ಬೇಕಲ್ಲ ಟಿ ವಿ ಅವರು, ಅದ್ರ ಬಗ್ಗೆ ಮಾತಾಡಲಿ, ಚರ್ಚೆ ಆಗಲಿ. ಅದು ನಿಮ್ಗೆ ಗೊತ್ತು ನೀವು ಮಾತಾಡಲ್ಲ ಅಂತ, ಆದರೂ ಸಹ ಈ ಸೋಷಿಯಲ್ ಮೀಡಿಯಾದಾರ ಚರ್ಚೆ ಮಾಡಲಿ, ಹಿಂಗಾರು ಚರ್ಚೆ ಆಗಲಿ, ರೈತರ ವಿಚಾರ ಚರ್ಚೆ ಆಗಲಿ, ಎಲ್ಲದೂ ಚರ್ಚೆ ಆಗಲಿ ಅಂತ. ಯಾಕಂದ್ರೆ ಮನೆ ನೋಡಿ, ರೈತರು ಡೆಲ್ಲಿ ಬಿಡೋಕೆ ಬಿಟ್ಟಿಲ್ಲ ಇವರು, ಏನೇನೋ ಮಳೆ ಅದು ಇದು ಬಡ್ದು ರೈತರನ್ನ ಡೆಲ್ಲಿ ಬರೋಕೆ ಬಿಟ್ಟಿಲ್ಲ. ಒಂದು ಗಡಿ ಭಾಗದಲ್ಲಿ ಮುನ್ನೂರು K G R D X ತಂದು ಹೆಂಗಪ್ಪ ಬಂದರು, ಇದ್ರ ಬಗ್ಗೆ ಚರ್ಚೆ ಮಾಡಿದ್ದು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.